ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಕೆಲಸ ಮಾಡಿ ಮತ ಹಾಕಿದ ಆರೋಪ. ಹಾಲು ಉತ್ಪಾದಕರಿಂದ ಡೇರಿಗೆ ಹಾಲು ಹಾಕಿಸಿಕೊಳ್ಳಲು ನಿರಾಕರಣೆ. ಹಾಲು ಉತ್ಪಾದಕರಿಂದ ಹಾಲಿನ ಕ್ಯಾನ್ಗಳನ್ನು ಹಿಡಿದು ಪ್ರತಿಭಟನೆ. ಜಿಲ್ಲಾಧಿಕಾರಿ ಕಚೇರಿ ಎದುರು ಹಾಲು ತುಂಬಿದ ಕ್ಯಾನ್ಗಳನ್ನು ಹಿಡಿದು ಪ್ರತಿಭಟನೆ. ಹಾಸನ ತಾಲೂಕಿನ ದುದ್ದ ಹೋಬಳಿ ಸೋಮನಹಳ್ಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜು, ಯೋಗಣ್ಣ, ಪರಮೇಶ ಹಾಗೂ ಇತರರ ವಿರುದ್ಧ ಆರೋಪ. ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿಯನ್ನು ಸೂಪರ್ ಸೀಡ್ ಮಾಡಿ ಆಡಳಿತಾಧಿಕಾರಿಯನ್ನು ನೇಮಿಸುವಂತೆ ಆಗ್ರಹ. ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾಗೆ ಮನವಿ ಸಲ್ಲಿಕೆ.
ಒಂದು ಹುಳ ನೊಣ ಬಿದ್ದೈತೆ, ಹಾಲು ಕುಡಿತೈತೆ. ಹಸು ಹಾಲು, ಎಮ್ಮೆ ಹಾಲು ಇದು. ಹಸುದ ಎಮ್ಮೆದ? ಹೌದಾ? ಹಳದಿ ಕಲರ್ ಐತಲ್ಲ.
ದೈಹಿಕವಾಗಿ ಹಲ್ಲೆ ಮಾಡಿ ನಿಮ್ಮ ಹಾಲನ್ನು ಡೈರಿಗೆ ಹಾಕಿಸುವುದಿಲ್ಲ ಎಂದು ಡೈರಿಯಿಂದ ಒಡೆದು ತಳ್ಳಿದ್ದು, ನಾವುಗಳು ಸಂಘದ ಕಾರ್ಯದರ್ಶಿಯಾದ ನವೀನ್ ರವರನ್ನು ಪ್ರಶ್ನಿಸಲಾಗಿ ಆತ ಉಡಾಫೆಯಿಂದ ವರ್ತಿಸಿ ನೀವೆಲ್ಲ ಕಾಂಗ್ರೆಸ್ ಬೆಂಬಲಿಗರು, ನಿಮ್ಮ ಹಾಲನ್ನು ಸಂಘಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದು ತಿರಸ್ಕರಿಸಿರುತ್ತಾರೆ. ಆದುದರಿಂದ ತಾವುಗಳು ದಯಮಾಡಿ ಮೇಲ್ಕಂಡ ಸೋಮನಹಳ್ಳಿ ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿಯನ್ನು ಅಮಾನತಿನಲ್ಲಿಟ್ಟು ಸೂಪರ್ಸೀಡ್ ಮಾಡಿ ಆಡಳಿತ
ಡಿಸಿಸಿ ಬ್ಯಾಂಕ್ ಅಧ್ಯಕ್ಷನಿಗೆ, ರೈತರಿಗೆ ಅನ್ಯಾಯ ಮಾಡಿದಂತ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷನಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿ ನಾಗರಾಜನಿಗೆ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜನಿಗೆ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜನಿಗೆ, ರೈತರಿಗೆ ತೊಂದರೆ ಕೊಟ್ಟಂತ ನಾಗರಾಜನಿಗೆ.
ದೈಹಿಕವಾಗಿ ಹಲ್ಲೆ ಮಾಡಿ ನಿಮ್ಮ ಹಾಲನ್ನು ಡೈರಿಗೆ ಹಾಕಿಸುವುದಿಲ್ಲ ಎಂದು ಡೈರಿಯಿಂದ ಒಡೆದು ತಳ್ಳಿದ್ದು, ನಾವುಗಳು ಸಂಘದ ಕಾರ್ಯದರ್ಶಿಯಾದ ನವೀನ್ ರವರನ್ನು ಪ್ರಶ್ನಿಸಲಾಗಿ ಆತ ಉಡಾಫೆಯಿಂದ ವರ್ತಿಸಿ ನೀವೆಲ್ಲ ಕಾಂಗ್ರೆಸ್ ಬೆಂಬಲಿಗರು, ನಿಮ್ಮ ಹಾಲನ್ನು ಸಂಘಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದು ತಿರಸ್ಕರಿಸಿರುತ್ತಾರೆ. ಆದುದರಿಂದ ತಾವುಗಳು ದಯಮಾಡಿ ಮೇಲ್ಕಂಡ ಸೋಮನಹಳ್ಳಿ ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿಯನ್ನು ಅಮಾನತಿನಲ್ಲಿಟ್ಟು ಸೂಪರ್ಸೀಡ್ ಮಾಡಿ ಆಡಳಿತ.
ಈ ಕಡೆ ಕಾಣ್ತದೆ ಬಾರೋ.